ಒಂದೊಂದೇ ಜಿಲ್ಲೆಗೆ ವ್ಯಾಪಿಸ್ತಾ ಇದೆ ಹೋರಾಟದ ಕಿಚ್ಚು. ರೈತ ಸಂಘಟನೆಗಳು ವರ್ಸಸ್ ಸಕ್ಕರೆ ಕಾರ್ಖಾನೆ ಸರ್ಕಾರ, ಈ ರೀತಿಯಾಗಿ ಹೋರಾಟ ಹೆಚ್ಚಾಗ್ತಾ ಇದೆ. ಒಂದೊಂದೇ ಜಿಲ್ಲೆಗೆ ಒಂದು ಹೋರಾಟದ ಕಿಚ್ಚು ವ್ಯಾಪಿಸ್ತಾ ಇದೆ. ರೈತ ಸಂಘಟನೆಗಳು ವರ್ಸಸ್ ಸಕ್ಕರೆ ಕಾರ್ಖಾನೆ ಸರ್ಕಾರ. bagalkote haveriಯಲ್ಲೂ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. haveri 3, bagalkoteಯಲ್ಲಿ 13 ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ನಿಗದಿಗೊಳಿಸಲು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. 3,500 ರೂಪಾಯಿ ನೀಡಲು ಸಕ್ಕರೆ ಕಾರ್ಖಾನೆಗಳಿಂದ ಹಿಂದೇಟನ್ನ ಹಾಕ್ಲಾಗ್ತಾ ಇದೆ. ಸದ್ಯಕ್ಕೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಈ ಒಂದು ವಿಚಾರಕ್ಕೆ ಒಪ್ಪಿಗೆಯನ್ನ ಕೊಡ್ತಾ ಇಲ್ಲ. ಅಂದ್ರೆ ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ಕೊಡ್ಬೇಕು ಅಂತ ರೈತರು ಏನ್ ಆಗ್ರಹವನ್ನ ಮಾಡ್ತಾ ಇದ್ದಾರೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಈ ಒಂದು ವಿಚಾರವನ್ನು ಒಪ್ಕೊಳ್ತಾ ಇಲ್ಲ.
ಜಿಲ್ಲಾಧ್ಯಕ್ಷರು ಮಲ್ಲಿಕಾರ್ಜುನ ಬಳ್ಳಾರಿ ಅಂತ ಈ ಭಾಗದಾಗ ಗುರುಗಳು ನಾವ ಇವರಿಂದ ಅಲ್ಲಿ ಒಂದ್ 50,000 ಜನ ಕಟ್ಕೊಂಡು ಹೋರಾಟ ಮಾಡತ್ತಾರು. ನಾಳೆ ನಾವು 7 ತಾರೀಕಿನ ರಾಷ್ಟ್ರೀಯ ಹೆದ್ದಾರಿ ಕರ್ದಲ್ಲ haveriಯನ್ನ ಸುಮಾರು ಒಂದ್ 50,000 ಜನಸಂಖ್ಯೆ ಕರ್ಕೊಂಡ ಅವರು ಕೂಡ ಮಾಡ್ತಾರ ಅಂತ ತಮ್ಮಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದೀವಿ. ಇವ್ರಿಗೆ ಆಮೇಲೆ ಮಾತಾಡ್ಬೇಕು. ಮಲ್ಲಿಕಾರ್ಜುನ ಬಳ್ಳಾರಿ ಅಂತೇಳಿ ಅಣ್ಣ ಇವರು ಬರ್ರಿ ಒಂದ್ ನಿಮಿಷ.
ಹೋರಾಟ ಮಾಡ್ಕೊತ ಬಂದ ಏನು ಗಾಡಿ ಮಾಲಕರಿಗೆ ಒಂದು ನ್ಯಾಯವನ್ನು ಇದು ಇಸುಕೊಡಿಸುವಂತ ಕೆಲಸ ಮಾಡಿದೆವು. ಅದಾದಿಂದ ಜಿಲ್ಲಾಡಳಿತ ಒಂದು ಮೀಟಿಂಗ್ ಕರೆದಿತ್ತು. ಆ ಜಿಲ್ಲಾಡಳಿತ ಮೀಟಿಂಗ್ ಒಳಗೆ ನಾವು ಹಜಾರ ಕೇಸಿಂದ ನಾವು ಕೇಳಿದೆವು. ನಾವು 2500, ನಾವು 3500 ಬೆಲೆಯನ್ನ ಕೊಡಬೇಕು ಈಗ ಅಂತ ಕೇಸಿಂದ ಹೇಳಿದೆವು. ನಾವು ಹೇಳಿದಾಗ ಕಾರ್ಖಾನೆ ಮಾಲೀಕರು ಏನ್ ಹೇಳಿದ್ರು, ಇಲ್ಲ ನಾವು ನಮ್ಮ ಕಾರ್ಖಾನೆ ವ್ಯಾಪ್ತಿಗೆ ಬರುವಂತ ರೈತರನ್ನ ಕರೆದ ಕೇಸಿಂದ ನಾವು ಬಿಲ್ ಕನ್ಫರ್ಮ್ ಮಾಡ್ಕೊಂತ ಕೇಸಿಂದ ಕಾರ್ಖಾನೆಗಳನ್ನ ಚಾಲೂ ಮಾಡ್ತೇವೆ ಅಂತ ಹೇಳಿದ್ರು. ಈಗಾಗಲೇ ತೋಡಿ ಮಾಡಿ ಕಾರ್ಖಾನೆಗೆ ಕಬ್ಬು ಹೊಂಟ್ರು ಇನ್ನ ಕ್ಲಿಯರ್ ಮಾಡಿಲ್ಲ, ಬಿಲ್ಲವನ್ನ ಡಿಕ್ಲೇರ್ ಮಾಡಿಲ್ಲ. ಅಂದ ಹೊತ್ನ್ಯಾಗ ನಾಳೆ ಇವರು ಏನ್ ಮಾಡ್ತಾರೆ, ಕಾರ್ಖಾನೆ ಕಳಿಸಿ ಕಬ್ಬು ಕಳಿಸಿದಿಂದ ತಾವು ಕೊಟ್ಟಂತ ಬೆಲೆಯನ್ನು ತಗೊಂಡ್ ಹೋಗ್ತಾರ ಅನ್ನುವಂಥದ್ದು ಕರ್ತವ್ಯ ಆಗೈತೆ. ಹೋರಾಟ ಮಾಡ್ಕೊತ ಬಂದ ಏನು ಗಾಡಿ ಮಾಲಕರಿಗೆ ಒಂದು ನ್ಯಾಯವನ್ನು ಇದು ಇಸುಕೊಡಿಸುವಂತ ಕೆಲಸ ಮಾಡಿದೆವು.